ಎಲ್ರಿಗೂ ನಮಸ್ಕಾರ. ಬಹಳ ದಿನಗಳಿಂದ ಅಂದ್ಕೊಳ್ತಾ ಇದ್ದೆ ರೆಸಿಪಿ ಶೂಟಿಂಗ್ ಮತ್ತೆ ಸ್ಟಾರ್ಟ್ ಮಾಡಬೇಕು ಅಂತ, ಬಟ್ ಅದಕ್ಕೆ ಸಮಯ ಸಿಗ್ತಾ ಇರಲಿಲ್ಲ. ಇವತ್ತು ಬೇರೆ ಕೆಲಸಗಳನ್ನೆಲ್ಲ ಬದಿಗಿಟ್ಟು ಒಂದು ರೆಸಿಪಿ ಶೂಟಿಂಗ್ ಮಾಡೋಣ ಅಂತ ಶುರು ಮಾಡ್ಕೊಂಡಿದ್ದೇನೆ. ಒಂದು ಒಳ್ಳೆ ರೆಸಿಪಿ, ಬ್ರೇಕ್ಫಾಸ್ಟ್ ರೆಸಿಪಿ, quinoa ಬಳಸಿ ಉತ್ತಪ್ಪ ಮಾಡ್ತಾ ಇದ್ದೇನೆ. ಬಹಳ ರುಚಿಯಾಗಿಯೂ ಇರ್ತದೆ ಮತ್ತು ಆರೋಗ್ಯಕ್ಕೂ ಕೂಡ ಅಷ್ಟೇ ಒಳ್ಳೆಯದು. quinoa ಫೈಬರ್ ರಿಚ್ ಆಗಿರ್ತದೆ. ಬನ್ನಿ ಇದನ್ನ ಹೇಗೆ ಮಾಡೋದಂತ ನೋಡೋಣ. ನಾನಿಲ್ಲಿ 1.5 ಕಪ್ ಆಗುವಷ್ಟು quinoa ತೊಗೊಂಡಿದ್ದೇನೆ. ಇದನ್ನು ಒಂದು ಪಾತ್ರೆಗೆ ಹಾಕಿ ಉದ್ದಿನ ಬೇಳೆನ ಪ್ರತ್ಯೇಕ ಪಾತ್ರೆಗೆ ಹಾಕಿದ್ದೇನೆ. ಅರ್ಧ ಕಪ್ ಉದ್ದಿನ ಬೇಳೆ ಇದೆ. ಎರಡಕ್ಕೂ ನೀರು ಹಾಕಿದ್ದೇನೆ. ಬೇರೆ ಬೇರೆ ಪಾತ್ರೆಯಲ್ಲಿ ಹಾಕಿ ನೆನೆಸ್ಕೊಳ್ತಾ ಇದ್ದೇನೆ. ಸುಮಾರು 4ರಿಂದ 5 ಗಂಟೆ ನೀರು ಹಾಕಿ ನೆನೆಸ್ಕೊಳ್ಬೇಕು. ನಾವು ಇದನ್ನು ರುಬ್ಬೋದಕ್ಕೆ ಒಂದೆರಡು ನಿಮಿಷ ಮುಂಚೆ ಅಥವಾ ಒಂದು 5 ನಿಮಿಷ ಮುಂಚೆ ಒಂದು ಅರ್ಧ ಕಪ್ ಅರಳನ್ನು ನೀರು ಹಾಕಿ ಚೆನ್ನಾಗಿ ತೊಳೆದು ಹಿಂಡಿ ಇಟ್ಕೊಳ್ಬೇಕು. ಇದನ್ನು ನೆನೆಸಬೇಕು ಅಂತೇನೂ ಇಲ್ಲ. ಮೊದಲು ನೆನೆಸಿರೋ ಉದ್ದಿನ ಬೇಳೆನ ಚೆನ್ನಾಗಿ ತೊಳೆದು ನೀರನ್ನು ಬಸಿದು ರುಬ್ಲಿಕ್ಕೆ ಎಷ್ಟು ಬೇಕು ಅಷ್ಟು ನೀರು ಹಾಕಿ ನುಣ್ಣಗೆ ರುಬ್ಬಿಟ್ಕೊಳ್ತಾ ಇದ್ದೇನೆ. ಉದ್ದಿನ ಬೇಳೆನ ಎಷ್ಟು ನುಣ್ಣಗೆ ರುಬ್ತೇವೆ ನಾವು ಅಷ್ಟು ಚೆನ್ನಾಗಿರ್ತದೆ. ಇಡ್ಲಿ ಅಥವಾ ದೋಸೆ ಹಿಟ್ಟು ಚೆನ್ನಾಗಿ ಹುದುಗಿ ಬರ್ತದೆ ಕೂಡ, ಅಂದರೆ ಫರ್ಮೆಂಟ್ ಆಗ್ತದೆ ಚೆನ್ನಾಗಿ. ನಂತರ ಅದೇ ಮಿಕ್ಸಿ ಜಾರಿಗೆ ನಾನು ನೆನೆಸಿರೋ quinoa ಜೊತೆಗೆ ಅರಳು ರಿನ್ಸ್ ಮಾಡಿಟ್ಟಿದ್ನಲ್ಲ ಅದನ್ನು ಹಾಕಿ ನೀರೆಷ್ಟು ಬೇಕೋ ಅಷ್ಟು ಹಾಕಿ ಮತ್ತೆ ಇದನ್ನು ನುಣ್ಣಗೆ ರುಬ್ಕೊಳ್ತಾ ಇದ್ದೇನೆ. ಈ ಹಿಟ್ಟನ್ನು ಕೂಡ ಉದ್ದಿನ ಹಿಟ್ಟು ಹಾಕಿದ್ದೆ ನೋಡಿ, ಉದ್ದಿನ ಬೇಳೆ ರುಬ್ಬಿರೋದನ್ನ ಅದೇ ಪಾತ್ರೆಗೆ ಹಾಕಿ ಎರಡೂ ಹಿಟ್ಟನ್ನು ಜೊತೆಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಇದಕ್ಕೀಗ ಹಾಕೊಂಡಿದ್ದೇನೆ quinoa ರುಬ್ಬಿರೋದನ್ನು ಕೂಡ. ಉದ್ದಿನ ಬೇಳೆ ರುಬ್ಬಿರೋದು ಮತ್ತು quinoa ರುಬ್ಬಿರೋ ಹಿಟ್ಟನ್ನು ಎರಡನ್ನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನಂತರ ಇದನ್ನು ತಟ್ಟೆ ಮುಚ್ಚಿ ಒಂದು 7-8 ಗಂಟೆ ಹುಳಿ ಆಗಲಿಕ್ಕೆ ಬಿಟ್ಬಿಡಬೇಕು. ಹಿಟ್ಟೀಗ ಹುಳಿಯಾಗಿದೆ. ನಾನು ರಾತ್ರಿ ಉಪ್ಪು ಹಾಕಿ ಇಟ್ಟಿರಲಿಲ್ಲ. ಈಗ ಇದಕ್ಕೆ ಉಪ್ಪು ಹಾಕಿ ಚೆನ್ನಾಗಿ ಕಲಿಸ್ಕೊಳ್ಳಿಕ್ಕಿದೆ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚೆನ್ನಾಗಿ ಮತ್ತೆ ಪುನಃ ಮಿಕ್ಸ್ ಮಾಡ್ಕೊಳ್ಬೇಕು. ನಾನಿಲ್ಲಿ 1.5 ಚಮಚ ಆಗುವಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೇನೆ. ಇಲ್ಲಿ ಪಿಂಕ್ ಸಾಲ್ಟ್ ಹಾಕ್ತಾ ಇರೋದ್ರಿಂದ ನಿಮಗೆ ಉಪ್ಪಿನ ಬಣ್ಣ ಸ್ವಲ್ಪ ಚೇಂಜಾಗಿ ಕಾಣ್ತಾ ಇದೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು ಪುನಃ. ಈ ಹಿಟ್ಟು ದೋಸೆ ಹಿಟ್ಟಿನ ಹದಕ್ಕೆ ನಾನು ಮಾಡ್ಕೊಂಡಿದ್ದೇನೆ. ಇದೇ ಹಿಟ್ಟಿನಲ್ಲಿ ಇಡ್ಲಿನೂ ಮಾಡ್ಬೋದು. ಸ್ವಲ್ಪ ಹಿಟ್ಟಿನ ಸ್ಥಿರತೆ ದೋಸೆ ಹಿಟ್ಟಿನ ಸ್ಥಿರತೆಗಿಂತ ಸ್ವಲ್ಪ ಗಟ್ಟಿ ಸ್ಥಿರತೆಯಲ್ಲಿ ಇರಬೇಕು ಇಡ್ಲಿ ಮಾಡೋದಿದ್ರೆ. ಮತ್ತು ನಾನು ತರಕಾರಿ ಏನು ಜಾಸ್ತಿ ಬಳಸ್ತಾ ಇಲ್ಲ, ಬರೀ ಟೊಮ್ಯಾಟೊ, ಈರುಳ್ಳಿ, ಹಸಿಮೆಣಸಿನಕಾಯಿ ಮತ್ತು ಕೊತ್ತಂಬರಿ ಸೊಪ್ಪನ್ನು ಬಳಸ್ತಾ ಇದ್ದೇನೆ ಈರುಳ್ಳಿ ಉತ್ತಪ್ಪಗೆ ಮೇಲ್ಗಡೆ ಹಾಕಲಿಕ್ಕೆ. ಟೊಮ್ಯಾಟೊನ ಬೀಜ ತೆಗೆದು ಹಾಕಿದರೆ ಉತ್ತಮ. ನಾನಿಲ್ಲಿ ಕೊತ್ತಂಬರಿ ಸೊಪ್ಪನ್ನು ದಂಟು ಸಮೇತ ಹೆಚ್ಚಿ ಇಟ್ಕೊಂಡಿದ್ದೇನೆ. ಹೆಚ್ಚಿರೋ ಈರುಳ್ಳಿ ಇಂತಿಷ್ಟೇ ಅಂತಿಲ್ಲ, ನಾನೊಂದು 3 ಈರುಳ್ಳಿ ಹಾಕಿದ್ದೇನೆ. ಹಾಗೆ ಖಾರಕ್ಕೆ ತಕ್ಕಷ್ಟು ಹಸಿಮೆಣಸಿನಕಾಯಿ, 2 ಟೊಮ್ಯಾಟೊ, ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಎಲ್ಲವನ್ನೂ ಸಣ್ಣಾಗಿ ಹೆಚ್ಚಿ ಅದಕ್ಕೆ ಸ್ವಲ್ಪ ಒಂದು ಚಿಟಿಕೆ ಉಪ್ಪು ಕೂಡ ಹಾಕ್ಕೊಂಡಿದ್ದೇನೆ. ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೇನೆ. ಕಾವಲಿ ಚೆನ್ನಾಗಿ ಕಾಯಿಸ್ಕೊಂಡು ಅದ್ರ ಮೇಲ್ಗಡೆ ಸ್ವಲ್ಪ ಎಣ್ಣೆ ಹಾಕಿ ಸವರ್ಕೊಂಡು ಮಾಡಿರೋ ಹಿಟ್ಟಿನಿಂದ ನಾವು ಬೇರೆ ಅಕ್ಕಿ ಹಿಟ್ಟಿನ ಉತ್ತಪ್ಪ ಹೇಗೆ ಮಾಡ್ತೇವೆ ನೋಡಿ, ಅದೇ ರೀತಿ ಮಾಡಿಕೊಂಡ್ರೆ ಆಯಿತು.
2 ಸೌಟಿನಷ್ಟು ಹಿಟ್ಟನ್ನು ಹಾಕಿ, ಹಿಟ್ಟು ಇನ್ನೂ ಹಸಿ ಇರುವಾಗನೇ ಪೂರ್ತಿ ಬೇಯುವ ಮುಂಚೆನೇ ನಾವು ಉತ್ತಪ್ಪಕ್ಕೆ ಕಲಸಿ ಇಟ್ಕೊಂಡಿರೋದನ್ನು ಅದ್ರ ಮೇಲೆ ಹಾಕಿ ಸ್ವಲ್ಪ ಪ್ರೆಸ್ ಮಾಡಿದರೆ ಅದು ಅಲ್ಲಿ ಸರಿಯಾಗಿ ಹಿಡ್ಕೊಳ್ತದೆ. ಎಷ್ಟು ಬೇಕೋ ಅಷ್ಟು ಧಾರಾಳವಾಗಿ ಹಾಕ್ಬೋದು ಮೇಲ್ಗಡೆ. ಇದೇ ಉತ್ತಪ್ಪ ಮಿಕ್ಸಿಗೆ ಮೇಲ್ಗಡೆ ಹಾಕೋದಕ್ಕೆ ಸಣ್ಣಗೆ ಕ್ಯಾಪ್ಸಿಕಮ್ ಹೆಚ್ಚಿ ಹಾಕ್ಬೋದು, ಬೀನ್ಸನ್ನು ಸಣ್ಣಗೆ ಹೆಚ್ಚಿ ಹಾಕ್ಬೋದು, ಹಾಗೆ ಕ್ಯಾರೆಟನ್ನು ತುರಿದು ಹಾಕ್ಬೋದು. ನಾನು ಅದನ್ನೆಲ್ಲ ಹಾಕಿಲ್ಲ, ಎಷ್ಟಾಗ್ತದೆ ಅಷ್ಟು ಮಿನಿಮಮ್ ಇಂಗ್ರೀಡಿಯೆಂಟ್ಸ್ ಹಾಕಿ ರುಚಿಯಾಗಿ ಮಾಡ್ಕೊಳ್ತಾ ಇದ್ದೇನೆ. ಇಲ್ಲಿ ಎರಡೂ ಕಡೆ ಹದವಾಗಿ ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ಚೆನ್ನಾಗಿ ಕೆಂಪಗಾಗಿದೆ ನೋಡಿ, ಎರಡೂ ಕಡೆ ಚೆನ್ನಾಗಿ ಬೇಯಿಸ್ಕೊಂಡು ತೆಗೆದ್ರೆ ಆಯಿತು. ಇದಕ್ಕೆ ನಿಮ್ಗೆ ಇಷ್ಟವಾದ ಯಾವುದೇ ಚಟ್ನಿನ ಜೊತೆಗೆ ಇಡ್ಬೋದು. ನಾನಿಲ್ಲಿ ಕಾಯಿ ಚಟ್ನಿ ಇಟ್ಟಿದ್ದೇನೆ. ತುಂಬ ರುಚಿಯಾಗಿ ಬಂದಿತ್ತು ಮತ್ತು ತುಂಬ ಆರೋಗ್ಯಕರವಾದ ಬ್ರೇಕ್ಫಾಸ್ಟ್ ಇದು. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿ. ಕೀನ್ವಾದಿಂದ ಈರುಳ್ಳಿ ಉತ್ತಪ್ಪ ಮಾಡಿದ್ದೇನೆ. ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೇನೆ. ಮತ್ತೊಂದು ರುಚಿಯಾದ ಅಡುಗೆ ವಿಧಾನದೊಂದಿಗೆ ಮತ್ತೆ ಸಿಗೋಣ. ತಮ್ಮೆಲ್ಲರ ದಿನ ಶುಭವಾಗಿರಲಿ. ಧನ್ಯವಾದಗಳು.